ಅವಳು ಪ್ರತಿದಿನ ಬಂದಳು. ಆದಿತ್ಯ ಪ್ರೀತಿಯ ಕುರಿತಾದ ಅಂಜಿಕೆಯೊಂದಿಗೆ ಬದುಕುತ್ತಿದ್ದ. ಅವನ ಹೃದಯದಲ್ಲಿ ಪದೇ ಪದೇ ಮೂಡುವ, ಆದರೆ ಮಾತಲ್ಲಾಗದ ಕನಸು. ಕಾಲೇಜು ದಿನಗಳಲ್ಲಿ ಅನುಷಾ ಪ್ರತಿದಿನ ಬೆಳಗ್ಗೆ ಬರೋದೆನ್ನುವ ಹಬ್ಬವಿತ್ತು. ಲೈಬ್ರರಿಯ ಮೊದಲ ಮೆಟ್ಟಿಲಲ್ಲಿ ಕುಳಿತು ಪುಸ್ತಕವನ್ನು ಓದುತ್ತಿದ್ದಳು. ಆದಿತ್ಯ ದಿನವೂ ಅದೇ ಸಮಯದಲ್ಲಿ ಅಲ್ಲಿಗೆ ಬರುತ್ತಿದ್ದ. ಒಮ್ಮೆ ತಪ್ಪಿದ ದಿನ ಅವನಿಗೆ ದಿನವೇ ಖಾಲಿಯಾದಂತಾಗುತ್ತಿತ್ತು. ಆದರೆ ತನ್ನ ಭಾವನೆಗಳನ್ನು ಹೇಳಬೇಕು ಎನಿಸಿಕೊಂಡರೂ ಅನುಷಾ ಮುಂದೇನು ಹೇಳುವಳು ಅನ್ನೋ ಭಯದಿಂದ ಏನೂ ಹೇಳಲಿಲ್ಲ. ವರ್ಷಗಳು ಹೋದವು. ಕಾಲೇಜು ಮುಕ್ತಾಯವಾಯಿತು. ಇಬ್ಬರು ತಮ್ಮ ತಮ್ಮ ಜೀವನದಲ್ಲಿ ಹೋದರು. 10 ವರ್ಷಗಳ ನಂತರ ಅದೇ ಕಾಲೇಜಿಗೆ ಆದಿತ್ಯ ಒಂದು ಸ್ಪೆಷಲ್ ಲೆಕ್ಚರರ್ ಆಗಿ ಬಂದ. ಹಳೆಯ ಮೆಟ್ಟಿಲುಗಳು, ಹಳೆಯ ನೆನಪುಗಳು, ಹಳೆಯ ನಗೆಯ ಛಾಯೆಗಳು. ಅವನಿಗೆ ಆಶ್ಚರ್ಯವಾಯಿತು. ಅದೇ ಲೈಬ್ರರಿಯ ಮೆಟ್ಟಿಲಲ್ಲಿ ಒಬ್ಬ ಹುಡುಗಿ ಕುಳಿತಿದ್ದಳು. ಅದರ ಪಕ್ಕದಲ್ಲಿ ಒಂದು ಪುಟ್ಟ ಫೋಟೋ ಇತ್ತು. ಅವನ ಹೃದಯ ಬಡಿದಿತ್ತು. ಕಣ್ಣು ಬೆರೆದುಬಿಟ್ಟವು. ಮುಂದೆ ಹೋಗಿ ಕಾಲೇಜು ಸಿಬ್ಬಂದಿಯಿಂದ ಕೇಳಿದ. ಅವರಿಗೆ ಎಲ್ಲ ಗೊತ್ತಿತ್ತು. ಅವಳು ಕಳೆದ ವರ್ಷ ಲೆಕ್ಕವಿಲ್ಲದ ಕಾಯಿಲೆಗೆ ಒಳಗಾಗಿದ್ದಳು. ಆದರೆ ಕೊನೆಯವರೆಗೆ ಪ್ರತಿದಿನ ಇದೇ ಮೆಟ್ಟಿಲಲ್ಲಿ ಬರುತ್ತಿದ್ದಳು. ಯಾರನ್ನೋ ನೋಡ್ತಿದ್ದಳು ಅಂತ ನಾವು ನಂಬುತ್ತೇವೆ. ಆದಿತ್ಯ ತಾನೆಲ್ಲ ಕಳೆದುಕೊಂಡಿದ್ದೇನೇನೋ ಅನಿಸಿಕೊಂಡ. ಆದರೆ ಅವಳು ಕಾದಿದ್ದೇ ಅನ್ನೋದನ್ನ ಅರಿತು ಬಿಸಿ ಕಣ್ಣೀರಿಟ್ಟ. ಅವನು ತನ್ನ ಪೆನ್ ತೆಗೆದುಕೊಂಡು ಫೋಟೋ ಹತ್ತಿರ ಬಂದು ಸಾಲು ಬರೆದ. ನೀನಿಲ್ಲದ ದಿನವೂ ನಿನ್ನೊಂದಿಗೆ ಬದುಕಿದ್ದೆನು. ಆದರೆ ನನ್ನ ಮೌನವೇ ನಿನ್ನನ್ನು ನನ್ನಿಂದ ದೂರವಿಟ್ಟಿತು. ಇದರ ನೈತಿಕ ಪಾಠ ಏನೆಂದು ತಿಳಿದುಕೊಂಡರೆ, ಎಲ್ಲ ಪ್ರೀತಿ ಮಾತಿನಿಂದಲೇ ಹೇಳಬೇಕಾಗಿಲ್ಲ. ಆದರೆ ಕೆಲವೊಮ್ಮೆ ನಡೆಯುವ ಮಾತುಗಳು ಕಳವಳದ ಮೌನಕ್ಕಿಂತ ಹೆಚ್ಚು ಶಕ್ತಿಯುತ. ಸಮಯದಲ್ಲಿ ಹೇಳದ ಪ್ರೀತಿ ನೆನಪಾಗಿ ಮಾತ್ರ ಉಳಿಯಬಹುದು.